ಯಾರು ನೋಡ್ತಾರ ಅಲ್ಲಿ ಹೇಳ್ತಿಲ್ಲ, ಯಾರು ತಿರುಗಿ ನೋಡ್ತಾರಲ್ಲ ಮಾಡ್ತಿದ್ದೆಲ್ಲ
ತೆಗಿಯೋಣ. ಅದೇ ಸಣ್ಣ ಸದ್ಯಕ್ಕೆ ಹಾಕಿರು, ಸದ್ಯಕ್ಕೆ ಹಾಕಿರು, ಆಮೇಲೆ
ತೆಗಿತೇನೆ ನಾನು. ನನ್ನ ಮಗ ಬರ್ಲಿಲ್ದಲ್ಲಿ ನಾನು ಮಣ್ಣು ಮಾಡೋದೇ ಇಲ್ಲ. ನನ್ನ ಗಂಡಗಂತೂ ಅದೃಷ್ಟ ಇಲ್ಲ ಮಗ ನೋಡೋದು. ಅವನಾರೇ ನೋಡ್ಲಾರ ಅಪ್ಪನ ಮಕನ. ಬರೋವರೆಗೂ ನಾನು ಎತ್ತೋದಿಲ್ಲ. ನನ್ನ ಮಗರೇ ನೋಡಲಿ ಮಕನ. ಅವ್ರ ಅಪ್ಪಗಂತೂ ಪುಣ್ಯ ಇಲ್ಲ ನೋಡೋದು. ನನ್ನ ಮಗ ನನ್ನ ಮಗ ನನ್ನ ಮಗ ಅಂತಲೇ ಜೀವ ತೆಗೆದು.
ಬೆಳಗಿದ್ದ ನನ್ನ ಜೊತೆಗೆ ಇದ್ದ ನಮ್ಮಪ್ಪ, ಬೆಳಗಿದ್ದ ನನ್ನ ಜೊತೆಗಿದ್ದ ನಮ್ಮಪ್ಪ.
ಬೆಳಗಿದ್ದ ಇದ್ದ ಮಗ ಹೋಗ್ಬಿಟ್ಲಲ್ಲಕ್ಕ. ಯಾರಿಗೆ ನಾವು ಮಾಡಿಲ್ಲ ಅಂದ್ರೆ
ಸರಣ್ಯ ಶೇಂಗಾ ಬೆಳೆದು ರೈತೋದ್ಯಮಿಯಾಗಿ ವರ್ಷಕ್ಕೆ 30 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಚಂದ್ರಣ್ಣ ಹೋಗ್ಬಿಟ್ನಪ್ಪ.
ಯಾರು ನೋಡ್ತಾರ ಅಲ್ಲಿ ಹೇಳ್ತಿಲ್ಲ, ಯಾರು ತಿರುಗಿ ನೋಡ್ತಾರಲ್ಲ
ತೆಗಿಯೋಣ. ಅದೇ ಸಣ್ಣ ಸದ್ಯಕ್ಕೆ ಹಾಕಿರು, ಸದ್ಯಕ್ಕೆ ಹಾಕಿರು, ಆಮೇಲೆ.
ತೆಗಿತೇನೆ ನಾನು. ನನ್ನ ಮಗ ಬರ್ಲಿಲ್ದಲ್ಲಿ ನಾನು ಮಣ್ಣು ಮಾಡೋದೇ ಇಲ್ಲ. ನನ್ನ ಗಂಡಗಂತೂ ಅದೃಷ್ಟ ಇಲ್ಲ ಮಗ ನೋಡೋದು. ಅವನಾರೇ ನೋಡ್ಲಾರ ಅಪ್ಪನ ಮಕನ. ಬರೋವರೆಗೂ ನಾನು ಎತ್ತೋದಿಲ್ಲ. ನನ್ನ ಮಗರೇ ನೋಡಲಿ ಮಕನ. ಅವ್ರ ಅಪ್ಪಗಂತೂ ಪುಣ್ಯ ಇಲ್ಲ ನೋಡೋದು. ನನ್ನ ಮಗ ನನ್ನ ಮಗ ನನ್ನ ಮಗ ಅಂತಲೇ ಜೀವ ತೆಗೆದು.
ಬೆಳಗಿದ್ದ ನನ್ನ ಜೊತೆಗೆ ಇದ್ದ ನಮ್ಮಪ್ಪ, ಬೆಳಗಿದ್ದ ನನ್ನ ಜೊತೆಗಿದ್ದ ನಮ್ಮಪ್ಪ.
ಬೆಳಗಿದ್ದ ಇದ್ದ ಮಗ ಹೋಗ್ಬಿಟ್ಲಲ್ಲಕ್ಕ.
ಯಾರಿಗೆ ನಾವು ಮಾಡಿಲ್ಲ ಅಂದ್ರೆ ಮಾಡಿಲ್ಲ ನಮ್ಮಪ್ಪ ಹೋದ.
ಚಂದ್ರಣ್ಣ ಹೋಗ್ಬಿಟ್ನಪ್ಪ.